ಬಹಳ ಗಂಭೀರವಾದಂತಹ ವಿಚಾರವನ್ನ ಹೇಳ್ತಾ ಇದ್ದೀವಿ ವೀಕ್ಷಕರೇ. ಈಗ ಆಪರೇಷನ್ ಸಿಂಧೂರದ ಬಗ್ಗೆ ಇಡೀ ಜಗತ್ತಿನಲ್ಲಿ ಅಪ್ರಿಸಿಯೇಷನ್, ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಆದ್ರೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ congress ಗೆ ಈ ಆಪರೇಷನ್ ಸಿಂಧೂರ್ ಬಗ್ಗೆ ಅನುಮಾನ ವ್ಯಕ್ತವಾಗ್ತಾ ಇದೆ. ನೋಡಿ ಎಂಥ ಪರಿಸ್ಥಿತಿ ಅಂತಂದ್ರೆ, congress ನ ಶಾಸಕರೊಬ್ಬರು ಮಾತಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ ಆಪರೇಷನ್ ಸಿಂಧೂರದ ಬಗ್ಗೆ. ಉಗ್ರರನ್ನ ಹೊಡೆದುರುಳಿಸಿದ್ದೇವೆ ಅಂತ ಮಾತಾಡ್ತಾರೆ, ಆದ್ರೆ ಉಗ್ರರ ಹತ್ಯೆ ಇದುವರೆಗೂ ಖಚಿತ ಆಗಿಲ್ಲ. congress ಶಾಸಕ kotthur manjunath ಅವರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇರೋದು. ಬೂಟಾಟಿಕೆಗೆ ಅಂತ 4 ಫ್ಲೈಟ್ಗಳನ್ನ ಮೇಲೆ ಕಳಿಸಿದ್ರು, ಬೇರೆ ಏನು ಮಾಡಿಲ್ಲ ಅಂತ. ನಾಚಿಕೆ ಆಗ್ಬೇಕ್ರಿ kotthur manjunath ನಿಮ್ಗೆ. ಇಡೀ ದೇಶದಲ್ಲಿ ಆಪರೇಷನ್ ಸಿಂಧೂರದ ವಿಚಾರವಾಗಿ ಯಾವ ರೀತಿ ಕಾರ್ಯಾಚರಣೆ ನಡೆದಿದೆ, ನಮ್ಮ ವೀರ ಯೋಧರು ಹುತಾತ್ಮರಾದ್ರಿ, ಅದ್ರ ಬಗ್ಗೆ ಸ್ವಲ್ಪನಾದ್ರೂ ನಿಮ್ಗೆ ಅರಿವಿದೆಯಾ? 26 ಜನ ಅಮಾಯಕರು ಉಗ್ರರ ಅಟ್ಟಹಾಸಕ್ಕೆ ಪ್ರಾಣ ತೆತ್ತರು, ಅವರ ವಿರುದ್ಧ ಪ್ರತಿದಾಳಿ ಆಯಿತು. ನಿಮಗೆ ಅನುಮಾನ ಕಾಡ್ತಾ ಇದೆಯಾ? ಅನುಮಾನದ ರೋಗ ಈ congress ಅನ್ನ ನಿರಂತರವಾಗಿ ಕಾಡ್ತಾ ಇದೆ. ಬಟ್ ಒಂದು ವಿಚಾರವನ್ನು ನಾವು ಹೇಳಬೇಕು, ರಾಹುಲ್ ಗಾಂಧಿ ಯಾವಾಗ ಆಪರೇಷನ್ ಸಿಂಧೂರ ಆಯಿತೋ, proud of our Indian arms ಅಂತ ಒಂದು ಟ್ವೀಟ್ ಮಾಡಿದ್ರು. ನಿಮ್ಮ ನಾಯಕರೇ ಮೆಚ್ಕೊಂಡಾಗ, ಅವ್ರಿಗೂ ಈ ಹಿಂದೆ ಆ ಒಂದು ರೋಗ ಇತ್ತು, ಯಾಕೋ ಈ ಸಾರಿ ಒಂದ್ ಸ್ವಲ್ಪ ಹುಷಾರಾಗಿದ್ದಾರೆ ಅಂತ ಅನ್ಸುತ್ತೆ, ಒಂದ್ ಸ್ವಲ್ಪ ಹುಷಾರಾಗಿದ್ದಾರೆ ಅಂತ ಅನ್ಸುತ್ತೆ, ಅಪ್ರಿಷಿಯೇಟ್ ಮಾಡಿದ್ರು.
ಆಂಟಿಬಯೋಟಿಕ್ ತಗೊಂಡಿದ್ರು.
ಆದ್ರೆ kottur manjunath ನಿಮ್ಗೆ ಯಾವ್ದ್ರ ಬಗ್ಗೆ ಅನುಮಾನ? ಪ್ರತಿದಾಳಿ ಬೂಟಾಟಿಕೆನಾ? ನೀವು congress ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದಿರಲ್ಲ ರಾಜ್ಯದಲ್ಲಿ, ಬೂಟಾಟಿಕೆ ಮಾಡಿದೀರಾ? ಎಷ್ಟು ತಿಂಗಳಿಂದ 2000 ರೂಪಾಯಿ ರಾಜ್ಯದ ಮಹಿಳೆಯರ ಖಾತೆ ಸೇರಿಲ್ಲ, ಅನೌನ್ಸ್ ಮಾಡಿದ ಬೂಟಾಟಿಕೆಗೇನಾ? ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀನಿ ಅಂತ ಬೊಂಡು ಬೊಂಡು ಭಾಷಣ ಮಾಡಿದ್ದು ಬೂಟಾಟಿಕೆಗೇನಾ? ಶಾಸಕರು ಅಂತ ಕರೆಸ್ಕೊಂಡು ಶೋಕೆ ಹೊಡಿತಾ ಇರೋದು ಬೂಟಾಟಿಕೆನಾ? ಹಂಗಿದ್ರೆ ಇದಕ್ಕೆಲ್ಲ kottur manjunath ನಾಲ್ಗೆ ಬಿಗಿ ಹಿಡಿದು ಮಾತಾಡಬೇಕು. ಭಾರತೀಯ ಸೇನೆ ಅಂತಂದ್ರೆ ನಿಮ್ಮ ಮನೆ ಆಸ್ತಿ ಅಲ್ಲ. ಅಲ್ಲಿ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಗಡಿಯಲ್ಲಿ ನಮ್ಮ ಸೈನಿಕರು ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೆ, ಅವರು ನಿದ್ದೆ, ಅನ್ನ, ನೀರು ಎಲ್ಲವನ್ನ ಬಿಟ್ಟು ಇವತ್ತು ದೇಶವನ್ನ ಕಾಯ್ತಾ ಇದ್ದಾರೆ. ರಾತ್ರೋರಾತ್ರಿ ಡ್ರೋನ್ ಬಂದು ಅಟ್ಯಾಕ್ ಮಾಡಿದ್ರೆ ಎಷ್ಟೆಲ್ಲ ಸಮಸ್ಯೆಗಳಾಗುತ್ತೆ ಗೊತ್ತಾ ನಿಮಗೆ? ಒಂದು ಡ್ರೋನ್ನ ಇಫೆಕ್ಟ್ ಅನ್ನ ಎದುರಿಸಿ ಅವಾಗಿದು ಬೂಟಾಟಿಕೆನಾ ಅಸಲಿ ಸತ್ಯನ ಅಂತ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಈ ಕೊತ್ತೂರು ಮಂಜುನಾಥನ ಹೋಗಿ POK ಬಿಟ್ಟು ಬರ್ಬೇಕು.
ಅಲ್ಲ, ಹೇಗೂ ಸಾರ್ವಜನಿಕ ದುಡ್ಡಲ್ಲೇ ಪೆಟ್ರೋಲ್ ಡೀಸೆಲ್ ಹಾಕೊಂಡು ಓಡಾಡ್ತಿರೋದು, ಹೋಗಿ ಬರ್ಲಿ ಫ್ಲೈಟ್ ತಗೊಂಡು ಅಲ್ಲಿಗೆ.
ಅಲ್ಲ, POK ಹೋಗಿ ಬರ್ಲಿ kothanur manjunath, ಒಂದ್ಸರಿ ಆ ಡ್ರೋನ್ ಬಿಡೋ ಜಾಗಕ್ಕೆ ಈ kottur manjunath ಬಿಟ್ಟು ಬರ್ಲಿ, ಅವಾಗ ಗೊತ್ತಾಗುತ್ತೆ ಇದು ಬೂಟಾಟಿಕೆನ ಅಸಲಿ ಸತ್ಯನ ಅಂತ ಹೇಳಿ. ಪಾಕಿಸ್ತಾನದವ್ರು ಕರ್ಕೊಂಡೋಗಿ ನಿಮ್ಮ ಪ್ಯಾಂಟ್ಗೆ ಡ್ರೋನ್ ಕಟ್ತಾರೆ, ಅವಾಗ ಇದು ಬೂಟಾಟಿಕೆನ ಸತ್ಯನ ಅಂತ ಗೊತ್ತಾಗುತ್ತೆ. ಏನ್ ತಮಾಷೆ ಮಾಡ್ತಿದ್ದೀರಾ? ಸೇನೆ ಇಷ್ಟೊಂದು ಕಾರ್ಯಾಚರಣೆ ನಡೆಸ್ತಾ ಇದೆ, ಅಲ್ಲಿ ನಮ್ಮ ಭಾರತೀಯ ಸೇನೆಯವರು ಹಗಲು ರಾತ್ರಿ ಯಾವ ರೀತಿ ಗಡಿಯನ್ನ ಕಾಯ್ತಾ ಇದ್ದಾರೆ, ಹುತಾತ್ಮರಾಗ್ತಾ ಇದ್ದಾರೆ ನಮ್ಮ ಸೈನಿಕರು. ತಾಯಂದ್ರ ಕಣ್ಣೀರನ್ನ ನಾವು ಯಾವ ಮಟ್ಟಿಗೆ ಅರಗಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಬೂಟಾಟಿಕೆನ ನಿಮಗೆ? ಬೂಟಾಟಿಕೆಗೆ 4 ಫ್ಲೈಟ್ ಹಾರಿಸ್ಬಿಟ್ರಂತೆ, ಕಾರ್ಯಾಚರಣೆ ನಡೆಸಿದ್ರಂತೆ. ಉಗ್ರರನ್ನ ಹೊಡೆದಿಲ್ಲ, ಅದ್ರ ಬಗ್ಗೆ ಖಚಿತತೆ ಇಲ್ಲ. ದಿನ republic kannada ನೋಡಿ, ನಿನ್ನೆ ಎಷ್ಟು ಉಗ್ರರನ್ನ ಹೊಡೆದುರುಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಖಚಿತ ಮಾಹಿತಿ ಕೊಟ್ಟಿದ್ದೀವಿ. ಆಪರೇಷನ್ ಕಾರ್ಯಾಚರಣೆ ಬಗ್ಗೆ ಯಾರು ಹೊಡೆಸ್ಕೊಂಡಿದಾರಲ್ಲ ಅವ್ರ ಮನೆಯಿಂದ ನೇರವಾಗಿ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡ್ತಾ ಇದ್ದೀವಿ. Kottur manjunath, ಕನಸು ಕಾಣ್ತಾ ಇದ್ದೀರಿ ಮಂತ್ರಿ ಆಗ್ಬೇಕು ಅಂತ ಹೇಳಿ, ಸ್ವಲ್ಪ ನಾಲಿಗೆ ಮೇಲೆ ಹಿಡಿತಾ ಇರ್ಲಿ.
ಅಲ್ಲ, ಈ kothur manjunath ಎಲ್ಲಿದ್ರಂತಾನೆ ಗೊತ್ತಿಲ್ಲ, ಈಗ ಪ್ರತ್ಯಕ್ಷ ಆಗ್ಬಿಟ್ರು.
ಇವ್ರಿಗೆ ಯೋಗ್ಯತೆ ರೀ, ಏನ್ ಮಾತಾಡ್ತಾರೆ ಭಾರತೀಯ ಸೇನೆ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಏನ್ ನೈತಿಕತೆ ಇದೆ ಇವ್ರಿಗೆ? ಇವ್ರಿಗೆಲ್ಲ ಏನಾಗ್ಬಿಟ್ಟಿದೆ ಅಂತಂದ್ರೆ ಸಾಕ್ಷಿ ಕೇಳೋದು, ಅನುಮಾನ ವ್ಯಕ್ತಪಡಿಸೋದು. ನಿನ್ನೆ ಮೊನ್ನೆ ಎಲ್ಲ ಕನಸು ಕಾಣ್ತಾ ಇದ್ದೀರಿ, ಮಂತ್ರಿ ಆಗ್ಬೇಕು ಅಂತ ಕನಸು ಕಾಣ್ತಾ ಇದ್ದೀರಿ kottur manjunath. ನೀವು ಮಾತಾಡುವಂತಹ ಭಾಷೆ ಮೇಲೆ ಹಿಡಿತಾ ಇರಲಿ. ನೀವು ದೇಶದ ಅಸ್ಮಿತೆಯ ಬಗ್ಗೆ ಮಾತಾಡ್ತಾ ಇದ್ದೀರಿ, ದೇಶದ ರಕ್ಷಣೆಯ ವಿಚಾರವಾಗಿ ಮಾತಾಡ್ತಾ ಇದ್ದೀರಿ. ನೀವು ಬಿಜೆಪಿಯನ್ನ ಟೀಕೆ ಮಾಡಿದ್ರೆ ನಾವು ಪ್ರಶ್ನೆ ಮಾಡ್ತಿದ್ದಿಲ್ಲ ನಿಮ್ಮನ್ನ. ನೀವು ಯಾರಾದ್ರೂ ರಾಜಕಾರಣಿಯನ್ನ ಬೈತೀರಿ ಅಂತಂದ್ರೆ ನಾವು ಪ್ರಶ್ನೆ ಮಾಡ್ತಿದ್ದಿಲ್ಲ, we are least bother. But ನೀವು ನಮ್ಮ ದೇಶದ ಸೈನಿಕರ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರಾ? ಕಾರ್ಯಾಚರಣೆ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರಾ? ನಾಚಿಕೆ ಮಾನ ಮರ್ಯಾದೆ ಇದೆಯಾ ನಿಮಗೆ kottur manjunath? ನಿಮಗೆ ಅನುಮಾನ ಇದೆಯಲ್ವಾ, ಹೋಗಿ POKಗೆ. ಸೇನೆಯ ಕಾರ್ಯಾಚರಣೆಯನ್ನ ನೇರವಾಗಿ ಗಮನಿಸಿ, ಅವಾಗ ಯಾವುದು ಸತ್ಯ ಅಂತ ಗೊತ್ತಾಗತ್ತೆ. ಅಲ್ಲಿ ಹೆಣಗಳು ಬಿದ್ದಿವೆ, ನಿಮ್ಮ ಅಣ್ಣತಮ್ಮಂದ್ರಾಗ್ಬೇಕು ಅವರು ಗೊತ್ತಿಲ್ಲ, ಬೇಕಿದ್ರೆ ಹೋಗಿ ನೋಡ್ಕೊಂಡ್ ಬನ್ನಿ. ಅದನ್ನ ಬಿಟ್ಟು ಅನುಮಾನ ವ್ಯಕ್ತಪಡಿಸೋದಂತಂದ್ರೆ ಶೇಮ್, ನಿಮಗೆ ನಾಚಿಕೆ ಆಗ್ಬೇಕು. ಈ ರೀತಿ ನೀವು ಅನುಮಾನವನ್ನ ವ್ಯಕ್ತಪಡಿಸ್ತೀರಿ ಅಂತಂದ್ರೆ congress ಗೆ ಅದೊಂದು ರೋಗವೇ ಏನೋ. ಆದ್ರೆ ಅಪ್ರಿಷಿಯೇಟ್ ಮಾಡ್ಬೇಕು ಈ ವಿಚಾರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ನೇರವಾಗಿ ಹೇಳ್ತಾರೆ, ಕೇಂದ್ರ ಸರ್ಕಾರ ಉಗ್ರರ ವಿರುದ್ಧ ಎಂಥದ್ದೇ ಕಾರ್ಯಾಚರಣೆಯನ್ನ ನಡೆಸಿದ್ರು ಕೂಡ ನಮ್ಮ ಬೆಂಬಲ ಇದ್ದೇ ಇರುತ್ತೆ ಅಂತ ಹೇಳಿದ್ರು. ನೀವು ಯಾರು? ಕೋಟೆ ಕಟ್ಟಿ ಮೆರೆದವರಲ್ಲ ಏನಾದರೂ.
ಅಲ್ಲ, ದೇಶದ ಹೊರಗಿನ ಉಗ್ರರ್ಕಿಂತ ಒಳಗಡೆ ಉಗ್ರರೇ ಜಾಸ್ತಿ ಆಗ್ಬಿಟ್ರಪ್ಪ.
ಅದು ಯಾವಾಗಲೂ ಸಮಸ್ಯೆ ನಮ್ಮ ದೇಶದಲ್ಲಿ.
ಹಾ.
ಸಾಕ್ಷಿ ಕೇಳೋದು, ಇವ್ರು ದಾಳಿನೇ ಮಾಡಿಲ್ಲ ಅಂತ ಹೇಳೋದು.
ಇನ್ನು ದೇಶ ಹಾಗೆ ಸೇನೆ ಬಗ್ಗೆ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡೋದು congress ನಾಯಕರಿಗೆ ಒಂಥರ ಖಯಾಲಿ ಆದಂತಿದೆ. ಇದೀಗ congress ಶಾಸಕ kottur manjunath ನಮ್ಮ ಸೇನೆ ಬಗ್ಗೆನೇ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಂಜುನಾಥ್ ಮಾತಿಗೆ ವ್ಯಾಪಕ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ಇದೆ, ನೋಡ್ಕೊಂಡು ಬರೋಣ.
ಇನ್ನು ಬೂಟಾಟಿಕೆಗೆ 4 ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ? ಇಲ್ಲಿ ಗಂಡಸರು ಸತ್ರಲ್ಲ, ಆ ಹೆಣ್ಮಕ್ಳಿಗೆ ಇದೇ ನಮ್ಮ ಪರಿಹಾರ ಕೊಡೋದು, ಆ ಹೆಣ್ಮಕ್ಳಿಗೆ ಇದೇ ನಿಮ್ಗೆ ಸಮಾಧಾನ ಮಾಡೋದು. ಕಿತ್ತಾಗೋದಕ್ಕೆ ಚಾನ್ಸ್ ಸಿಕ್ಕಿತ್ತು, ಈ ಚಾನ್ಸ್ ಅನ್ನ ಹಾಳು ಮಾಡ್ಕೊಂಡ್ಬಿಟ್ಟು ಅಷ್ಟೇ.
ಆಪರೇಷನ್ ಸಿಂಧೂರಕ್ಕೆ congress ಅಪಹಾಸ್ಯ. ಕೈ ಶಾಸಕ kottur manjunath ವಿವಾದಿತ ಹೇಳಿಕೆ. ಈ ಕಾಂಗ್ರೆಸ್ನ ಕೆಲ ನಾಯಕರಿಗೆ ಏನಾಗಿದೆಯೋ ಗೊತ್ತಿಲ್ಲ, ನಮ್ಮ ಸೇನೆ ಬಗ್ಗೆ, ನಮ್ಮ ದೇಶದ ಬಗ್ಗೆ ಒಂದಿಲ್ಲೊಂದು ವಿವಾದಾತ್ಮಕ ಹೇಳಿಕೆ ಕೊಡುತ್ತಲೇ ಇರ್ತಾರೆ. ಇದೀಗ ಈ ಸಾಲಿಗೆ ಕೋಲಾರ congress ಶಾಸಕ kottur manjunath ಸೇರಿದ್ದಾರೆ. ಪಹಲ್ಗಾಮ್ ಉಗ್ರದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ನಡೆಸಿದ ಕಾರ್ಯಾಚರಣೆಯನ್ನೇ ಅವಮಾನಿಸಿದ್ದಾರೆ. ಸೇನೆ ಬೂಟಾಟಿಕೆಗೆ 4 ಫ್ಲೈಟ್ಗಳನ್ನು ಕಳಿಸಿದ್ದರು ಎಂದು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಅಪಹಾಸ್ಯ ಮಾಡಿದ್ದಾರೆ.
ಏನೂ ಮಾಡಿಲ್ಲ. ಏನು ಮಾಡಿದ್ದಾರೆ? ಸುಮ್ಮನೆ ಬೂಟಾಟಿಕೆಗೆ 4 ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ? ಇದಕ್ಕೆ ಪರಿಹಾರನ ಇದು? 28 ಜನ, 26, 28 ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ರಲ್ಲ, ಆ ಹೆಣ್ಮಕ್ಳಿಗೆ ಇದೇನಪ್ಪ ಪರಿಹಾರ ಕೊಡೋದು? ಆ ಹೆಣ್ಮಕ್ಳಿಗೆ ಇದೇ ನೀವು ಸಮಾಧಾನ ಮಾಡೋದು? ಆ ಹೆಣ್ಮಕ್ಳಿಗೆ ಇದೇನಾ ನೀವು ಗೌರವ ಕೊಡೋದು? ಏನು ಮಾಡಿಬಿಟ್ಟಿದ್ದೀವಿ? ಅಲ್ಲಿ ಹೊಡೆದ್ಬಿಟ್ವಿ, ಇಲ್ಲಿ ಹೊಡೆದ್ಬಿಟ್ವಿ, ಇಲ್ಲಿ ಹೊಡೆದ್ಬಿಟ್ವಿ.
26 ಮಹಿಳೆಯರ ಕುಂಕುಮಕ್ಕೆ ಬೆಲೆ ಇಷ್ಟೇನಾ?
ಪ್ರಾಣಕ್ಕೆ ಬೆಲೆ ಇಲ್ವಾ? ಅದೇ ನಮ್ಮ ಹೆಣ್ಮಕ್ಳು ಅಷ್ಟು ಜನ ಅವರು ಗಂಡಂದಿರು ಸತ್ತ ಮೇಲೆ ಆ 26, 28 ಜನ ಹೆಣ್ಮಕ್ಳಿಗೆ ಅವ್ರಿಗೆ ಅರ್ಶಿನ ಕುಂಕುಮಕ್ಕೆ ಬೆಲೆ ಇಲ್ವಾ? ಅವ್ರ ಗಂಡ ಕಟ್ಟಿರುವಂಥ ತಾಳಿಗೆ ಬೆಲೆ ಇಲ್ವಾ ಅವ್ರಿಗೆ? ಹೆಣ್ಮಕ್ಳು ಅಂದ್ರೆ ಅಷ್ಟು ಇದಾ? ಯಾರು ಟೆರರಿಸ್ಟ್ ಹಿಡ್ಕೊಂಡ್ ಬರ್ಲಿ ಮೊದಲು. ಆ ಬುಡ ಯಾರು, ಬೇರೆ ಯಾರು, ಯಾರು ಬಿಟ್ಟವ್ರೆ, ಏನು ಬಿಟ್ಟವ್ರೆ ಅಂತ ಅದೆಲ್ಲ ಪೂರ್ತಿ ಪ್ರಮಾಣವಾದಂಥ ತನಿಖೆ ಆಗಲಿ, ಪೂರ್ತಿ ಪ್ರಮಾಣವಾದಂಥ ಅವ್ರು ಹಿಡ್ಕೊಂಡ್ಬಂದು ಅವ್ರು ಯಾರಿದ್ದಾರೆ ಆ 5 ಜನ ಸುಟ್ಟಿರೋರ್ನ ಕರ್ಕೊಂಡ್ಬಂದು 28 ಜನ ಹೆಣ್ಮಕ್ಳ ಕೈಯಲ್ಲಿ ಕೊಡಬೇಕು. ಆ ಹೆಣ್ಮಕ್ಳು ಕೊಟ್ಟು ಅವ್ರು ಏನು ಮಾಡಬೇಕು ಆಮೇಲೆ ನೋಡ್ಬೇಕು ನಾವು ಅದನ್ನೆಲ್ಲ.
ಪಹಲ್ಗಾಮ್ ಉಗ್ರದಾಳಿ ಕೇಂದ್ರ ಸರ್ಕಾರದ ಪ್ಲಾನ್.
ಕೋಲಾರಲ್ಲಿ ಬಂದು ಹೊಡೆದ್ಬಿಟ್ಟು ಹೋಗ್ಬೇಕಂದ್ರೆ ಕೋಲಾರ ದಾಟ್ಕೊಂತಾನೆ ಹೋಗ್ಬೇಕು. ಕೋಲಾರ ಟೌನಲ್ಲಿ ಬಂದು ಹೊಡೆದ್ಬಿಟ್ಟು ಅಂದ್ರೆ ಕೋಲಾರ ದಾಟ್ಕೊಂತಾನೆ ಹೋಗ್ಬೇಕು. ಈ ಕಡೆ ನಮ್ಮ ಬಂಗಾರಪೇಟೆ ಸರ್ಕಲ್ ದಾಟಬೇಕು, ಈ ಕಡೆ ಬಂದ್ರೆ ಟಮ್ಕಾ ಸರ್ಕಲ್ ದಾಟಬೇಕು, ಆ ಕಡೆ ಹೋದ್ರೆ ಜಿಲ್ಲಾ ಪಂಚಾಯತಿ ಆಫೀಸ್ ದಾಟಬೇಕು, ಆ ಕಡೆ ಹೋದ್ರೆ APMC market ದಾಟಬೇಕು, ಹಿಂಗೆ ವೇಮಗಲ್ ರೋಡಲ್ಲಿ ಹೋದ್ರೆ ಚಿಕ್ಕಬಳ್ಳಾಪುರ ರೋಡಲ್ಲಿ ರೈಲ್ವೆ ಗೇಟ್ ದಾಟ್ಕೊಂಡೇ ಹೋಗ್ಬೇಕು. ಕರೆಕ್ಟಾ? ಇವರೆಲ್ಲ ಏನ್ ಮಾಡ್ತಾ ಇದ್ರು ಅಷ್ಟೊತ್ತರೆಗೂ? ಬಾರ್ಡರ್ ಬೇರೆ ಅದು.
ಕೇಳಿಸಿಕೊಂಡ್ರಲ್ಲ kottur manjunath ಅವರ ಮಾತನ್ನ. ಇಷ್ಟೇ ಅಲ್ಲ, ಮುಂದುವರೆದು ಕೇಂದ್ರ ಸರ್ಕಾರಕ್ಕೆ ಸಾಲು ಸಾಲು ಪ್ರಶ್ನೆ ಕೇಳಿದ್ದಾರೆ. congress ಶಾಸಕ kottur manjunath ಅವರ ಈ ಮಾತುಗಳು ಈಗ ವಿವಾದ ಸೃಷ್ಟಿಸಿವೆ. ಸೈನಿಕರ ಶೌರ್ಯಕ್ಕೆ ಅವಮಾನ ಮಾಡುವುದರ ಜೊತೆಗೆ ಕೇಂದ್ರ ಸರ್ಕಾರವೇ ಪಹಲ್ಗಾಮ್ ದಾಳಿ ಪ್ಲಾನ್ ಮಾಡಿರಬಹುದು ಎಂದು ವಿವಾದದ ಕಿಡಿ ಹೊತ್ತಿಸಿದ್ದಾರೆ. ಈ ಹೇಳಿಕೆಗೆ ವ್ಯಾಪಕ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಇಂತಹ ಸಂದರ್ಭದಲ್ಲಿ ಇಡೀ ದೇಶವೇ ಸರ್ಕಾರ ಹಾಗೂ ಸೇನೆ ಜೊತೆ ನಿಂತಿದ್ರೆ congress ನಾಯಕರು ಮಾತ್ರ ಸೇನೆ ಕಾರ್ಯಕ್ಕೆ ಅವಮಾನಿಸುತ್ತಿದ್ದಾರೆ, ಕೇಂದ್ರ ಸರ್ಕಾರವನ್ನೇ ಅನುಮಾನಿಸುತ್ತಿದ್ದಾರೆ. ಇವರಿಗೆಲ್ಲ ಅದ್ಯಾವಾಗ ಬುದ್ಧಿ ಬರುತ್ತೋ ಏನೋ.